ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ದೀರಲ್ಲ? ಏನು ಮಾಡಕತ್ತೀರಿ? ಏನು ಏನು ಸುದ್ದಿ ಎಲ್ಲರೂ ಹೇಳ್ರಿ ನನಗೆ. ಬರ್ರಿ, ವ್ಲಾಗ್ ಸ್ಟಾರ್ಟ್ ಮಾಡ್ಲಕತ್ತೀನಿ ನೋಡು. ಈಗ ನಾ ಚಹಾ ಮಾಡ್ಕೊಳಕತ್ತೀನಿ. ರಾತ್ರಿನೇ ಎಲ್ಲ ಚಂದ ಕಟ್ಟಿ ಎಲ್ಲ ಸಾಫ್ ಮಾಡ್ಕೊಂಡ್ಬಿಟ್ಟಿದ. ಎಲ್ಲ ಭಾಂಡೆ ಅದು ತೊಳ್ಕೊಂಡು ಕಿಸಿಂದ್ರೆ ನಾನು ಮನ್ಕೊಂಡಿದ್ದ. ಬರ್ರಿ, ಈಗ ಹೊರಗಿನ ವಾತಾವರಣ ನೋಡ್ರಿ, ಎಷ್ಟು ಚಂದ, ಎಷ್ಟು ಸೂಪರ್ ಆಗ್ಯದ. ಈ ಟೈಮ್ 6:30 ಆಗ್ಲಕತ್ತದ. ಸಂತೋಷ್ ಅವ್ರು ಆಫೀಸ್ಗೆ ಹೋಗ್ತಾರ, ಅವ್ರಿಗೆ ಚಹಾ ಅದು ಮಾಡ್ಕಿಸಿಂದ್ರೆ ಕೊಡ್ತೀನಿ ನೋಡಿ. ಬರ್ರಿ, ವ್ಲಾಗ್ ಸ್ಟಾರ್ಟ್ ಮಾಡಮ್. ಈಗ ಚಹಾ ಮಾಡ್ಲಕತ್ತೀನಿ ಸಂತೋಷ್ಗೋಸ್ಕರ. ಯಾಕಂದ್ರೆ ಈಗ ಅವ್ರು ವಾಶ್ರೂಮ್ಗದು ಹೋಗ್ಯಾರ, ಅವ್ರು ಹೋಗಿ ಬರತನ ಈಗ ಬಡ ಬಡ ಚಹಾ ಆಗಿಬಿಡ್ತದ. ಆಮೇಲೆ 7 ಗಂಟೆಗೆ ನೀರು ಬರ್ತಾವ. ಕೂಲರ್ದಾಗ ಎಲ್ಲ ನೀರು ಗೀರೆಲ್ಲ ಬಾಟಲ್ಸ್ ಎಲ್ಲ ತುಂಬಿ ಮಾಡಿ ಆರಾಮ್ಸೆ ಶಿಸ್ತನ್ನತ್ತ ಆ್ಯಸ್ it is ನಂದು ಏನು ಕೆಲಸ ಅದ ಅದು ಡೈಲಿ ರುಟೀನ ಮಾಡ್ಕೋಬೇಕು ನೋಡ್ರಿ. ರಾತ್ರಿ ಸ್ವಲ್ಪ ಮೌಸಮ್ ಭಾಳ ಖರಾಬ್ ಐತಲ್ಲ, ರಾತ್ರಿ ಮಲ್ಕೋ ಟೈಮ್ನಾಗ 12ಕ್ಕೆ ಹಂಗೆ ಇಷ್ಟು ಬಟ್ಟೆ ತಂದ್ಕೆಸೆ ಚಿಕ್ಕು ಮುಕ್ಕು ನೋಡ್ರಿ ಹೆಂಗೆ ಒಕ್ಕಟ್ಟಾರ, ಕಲ್ ಒಕ್ಕಾಟ್ಬಿಟ್ಟಾರ ನೋಡ್ರಿ ಇಬ್ರು ತಂದು ಬಟ್ಟಿಗಳು. ಯಾಣದವ್ರಿಗೆ ಚಂದನತ್ತ ಮನ್ಕೊಂಡಾರ ನೋಡ್ರಾಗ, ಎಷ್ಟು ಚಂದ ಮನ್ಕೊಂಡಾರ ನೋಡ್ರಿ ಅವ್ರು. ಮನ್ಕೊಲಕ್ಕ ಈಗ ನಾ ಬಡ ಬಡ ಈಗ ಚಹಾ ಮಾಡ್ಕೋತೀನಿ. ಅಲ್ಗಳು ಉಕ್ಲಕತ್ತದ ನೋಡ್ರಾಗ. ಈಗ ನೋಡ್ರಿ ಚಂದನಂತ ಈಗ ಚಹಾ ಕುದ್ದದ. ಈಗ ಸಂತೋಷರಿಗೆ ಚಹಾ ಹಾಕೊಡ್ತೀನಿ. ಮತ್ತಂದ್ರೆ ಸ್ವಲ್ಪ ಈಗ ಮೀನ ಸಾರು ಗರಂ ಮಾಡ್ಕೊತೀನಿ. ಇವಿಷ್ಟು ಫ್ರೈ ಅವಲ್ಲ, ಇಷ್ಟು ಫ್ರೈ ಒಂದು ತಲೆ ಒಂದು ಬಾಲ ಏನು ಮಾಡ್ತೀನಿ, ಸ್ವಲ್ಪ ರಸ ಈಗ ಸಂತೋಷರಿಗೆ ಕಟ್ಕೊಡ್ತೀನಿ. ಆಫೀಸ್ಗೆ ಹೋಯ್ತೀನಲ್ಲ ತರೋರು ಸಾರಿ ಕೊಡ್ಲಕ್ಕ ಒಯ್ಯಲಕ್ಕ. ಎಲ್ಲರೂ ತಿಂತಾರೆ, ಎಲ್ಲರಿಗೆ ಸಾಕಾಗ್ಬಿಟ್ಟದ ನೋಡ್ರಿ ತಿಂದು ತಿಂದು. ಈಗ ಅವ್ರಿಗೆ ಕೊಟ್ಟು ಕಳಿಸ್ತೀನಿ ನೋಡ್ರಿ. ಈಗ ನೋಡ್ರಿ ಈಗ ಚಾ ರೆಡಿ ಆಗ್ಯದ, ಈಗ ಸಂತೋಷ್ ಅವ್ರಿಗೆ ಕೊಡ್ತಾ. ಸಾಬರಿಗೆ ಚಾ ಕೊಡ್ಲಕತ್ತೀನಿ ನೋಡಿ.
ಗುಡ್ ಮಾರ್ನಿಂಗ್ ಎಲ್ರಿಗೂ.
ಎಲ್ಲರಿಗೂ ಬೆಳಗಿನ ಶುಭೋದಯ. Welcome to Ambika Santosh vlogs.
kutumba
ಬರ್ರಿ, ಈ ವ್ಲಾಗ್ ಏನೇನಾಗ್ತದ ನೋಡಮ್ಮ. ಹಿಡಿ ಹಿಡಿ, ಕಪ್ ಪ್ಲೇಟ್ ಹಿಡಿ. ಕೇಳಿ ನೋಡು.
ನೋಡ್ರಿ, ಟಿಫನ್ ರೆಡಿ ಆಗ್ತದ.
<laughs> ಭಾಳ ದಿನ ಆದ್ವ ಕಟ್ಲಕತ್ತೀನಿ ರೀ ಅವನಿಗೆ. ಸೊ ಶ್ರೀ ಇಸ್ಮಾಯಿಲ್ <laughs> ಇಸ್ಮಾಯಿಲ್ ಅಂತ ಗೊತ್ತ. ಈ ಒಂದು 5 ಫಿಶ್ ಫ್ರೈ ಅವ ರೀ. ಇವಿಷ್ಟೇ ಸಾಬರಿಗೆ ಕೊಟ್ಟು ಸಾಬರ್ ದೇವ್ರಿಗೆ ನಮಸ್ಕಾರನೂ ಮಾಡಿದ್ರು. ಈಗ ಆಫೀಸ್ಗೆ ಹೊಂಟಾರ ನೋಡಿ, ಬ್ಯಾಗ್ ಈಗೆಲ್ಲ ಹಾಕೊಂಡ್ಬಿಟ್ಟಾರ ಈಗ. ಹಾಂ, ನಿನಗೆ ಯಾರು ನೋಡ್ತಾರ ನೋಡಕ್ಕೆ ನಾನೇ ಇಲ್ಲೇ ಮನೆಗೆ ಕುಂತೀನಿ.
ರೋಡ್ ಮ್ಯಾಗ ಯಾವ ಸಿಕ್ಕೊಂಡ್ರಿ?
ಸುಮ್ಮನೆ ಮುಂಜಾನೆ ಯಾಕೆ ಸುಮ್ಮನೆ ನನ್ನ ಕೈಲಿ ಅನ್ನಿಸ್ಕೋತೀನಿ?
ನೀನೇ ಶುರು ಮಾಡತ್ತಿ. ಯಾಕೆ ಯಾರು ನೋಡಲ್ಲ? ಮೆಕ್ಕಲಾರ್ದ ಹೋಗ್ಬೇಕು ಏನ್ ಸಿಗ್ತಿದ್ದೀನಿ.
ಆ ಜಿಂಪ್ರಿ ತಲಿ. ನಮ್ಮ ಉತ್ತರ ಕರ್ನಾಟಕ ಮಂದಿ ಭಾಷೆ ನೋಡ್ರಿ. ನಾವೆಲ್ಲ ಹಳ್ಳಿ ಇರ್ಲಿ, ದಿಲ್ಲಿ ಇರ್ಲಿ, ಏನೇ ಇರ್ಲಿ, ನಾವು ಮಾತ್ರ ಹಿಂಗೆ ನೋಡ್ರಿ, ಹೌದಿಲ್ಲ? ಸಾವ್ಕಾಸ್.
ಬಾಯ್.
ಬಾಯ್. ಸಾವ್ಕಾಸ್ ಹೋಗು, ಒಂದ್ ಕಡೆ ನಿಂತು ಹೋಗು, ಜಲ್ದಿ ಹೋಗು, ಜಲ್ದಿ ಬಾ, ಓಕೆನಾ? ಏನ್ ಹೇಳ್ತೀನಿ?
ಯಾರು ಚಾಕ್ಲೇಟ್ ಕೊಡ್ತಾರೆ?
ಹಾ.
ಚಾಕ್ಲೇಟ್ ಕೊಟ್ರೆ?
<laughs> ಚಾಕ್ಲೇಟ್ ಕೊಟ್ರೆ ತಿನ್ನಂಗಿಲ್ಲ. ಸಾವ್ಕಾಸ್ ಹೋಗ ನೋಡೇನು. ಐತಿ, ಈಗ ಬರ್ತಾರೆ ನೋಡ್ರಿ ನಮ್ಮ ಸಾಬೂರ್. ಬಾಯ್.
ಚಂದ ಹೋಗಿ ಚಂದ ಬಾ, ಚಾಕ್ಲೇಟ್ ತಿನ್ಬೇಡ. ನೋಡ್ರಿ, ನಮ್ಮ ಅಣ್ಣದವ್ರು ಎಷ್ಟು ಚಂದ ಮಲ್ಕೊಂಡಾರ. ನೀವು ಕೇಳತ್ತಿದ್ರಿ ಚಿಕ್ಕು ಮಿಕ್ಕು ನೀವು ಅಣ್ಣ ಅಂತ ಯಾಕೆ ಕರಿತೀರಿ ಅಂತ, ಪಾಪುಗೆ ಯಾಕೆ ಅಣ್ಣ ಅಂತೀರ ಅಂತ ಕೇಸಿನ. ನಾನು ನೋಡ್ರಿ ಇವ್ರೆಲ್ಲರಿಗೆ ಪ್ರೀತಿನಿಂದ ಅಣ್ಣ ಅಂತ ಕರಿತೀನಿ ರೀ ನಾನು. ಯಾಕಂದ್ರೆ ಅಣ್ಣ ತಮ್ಮದವ್ರದಿಂದ ದೂರ ಇರ್ತೀನಿ ಅಂತ ಅದು ನಂಗೆ ರಾಟಿ ಅದ ಅಣ್ಣ ಅಣ್ಣ ಅಂತ ಪ್ರೀತಿನ ಸಣ್ಣಗಿದ್ದಾಗ ಹಿಡ್ದು ಅವ್ರಿಗೆ ಕರಿತೀನಿ ರೀ. ಯಾರು ಏನು ಹಂಗೇನು ತಪ್ಪು ತಿಳ್ಕೊಬೇಡ. ಸಂತೋಷಾಗ ಹೆಂಗೆ ಅಣ್ಣ ಎಲ್ಲ ಬರ್ತದೆ ಹೇಳೋಣ. ನೀವಂತೆ ಸಂತೋಷ ಮತ್ತೆ ಸಂತೋಷಾಗ ನಮ್ಮ ಸಾಬ್ರೆ ಅಂತೀನಿ, ಶ್ರೀ ಅಂತೀನಿ, ದನ ಕೋತಿ ಕೋಣ ಕತ್ತಿ ಅದು ಇದು ಎಲ್ಲ ಅಂತೀನಿ ಅವನಿಗೆ ಸಂತೋಷಾಗ. ಯಾಕಂದ್ರೆ ನಮ್ದು ಇಬ್ಬರದು ಲವ್ ಮ್ಯಾರೇಜ್ ಅದ, ನಿಮ್ಮೆಲ್ಲರಿಗೂ ಗೊತ್ತ. ನಾ ಇಬ್ಬರು ಫ್ರೆಂಡ್ಸ್ ಥರ ಇರ್ತೀವಿ, ಗಂಡ ಹೆಂಡತಿಗಿಂತ ಜಾಸ್ತಿ ಇಬ್ಬರು ದೋಸ್ತರ ಥರ ಇರ್ತೀವಿ. ನೀವು ನಿನ್ನಿದ ಬ್ಲಾಗ್ ನೋಡಿರ್ಬೇಕು I think. ನಾವು ಇಬ್ಬರು ಎಷ್ಟು ಹೊಡೆದಾಡ್ತೀವಿ, ಎಷ್ಟು ಕಚ್ಚಾಡ್ತೀವಿ ಅಂತ ಕೇಸಿ ಅಂದ್ರೆ ನಾವು ಖುಷಿ ಖುಷಿಯಾಗಿರ್ತೀವಿ ರೀ. ಯಾಕಂದ್ರೆ ನನ್ನ ಪ್ರಪಂಚನೇ ಸಂತೋಷ ಅದ ರೀ. ಸಂತೋಷ ಮಕ್ಕಳು ಬಿಟ್ಟರೆ ನನಗೆ ಮತ್ತೆ ಯಾರೂ ಇಲ್ಲ ನೋಡ್ರಿ. ನನ್ನ ಗಂಡ ಹಿಡ್ಕೊಂಡು, ನನ್ನ ಫ್ರೆಂಡ್ ಹಿಡ್ಕೊಂಡು, ನಮ್ಮ ತಂದೆ ತಾಯಿ ಹಿಡ್ಕೊಂಡು, ನನ್ನ ಬಂಧು ಬಳಗ, ನಂದು ಸರ್ವಸ್ವ ಅಂತಾರೆ ನೋಡ್ರಿ. XYZ A to Z ಎಲ್ಲ ಸಂತೋಷ ಚಿಕ್ಕು ಮಿಕ್ಕುನೇ ನನಗೆ ಹರ ನೋಡ್ರಿ. ಸೊ ಯಾರು ಏನು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮ ಮಾತಿನಿಂದ ಬೇರೆ ಯಾರಿಗಾರ ಹರ್ಟ್ ಆಗಬಾರ್ದು, ಹೌದಿಲ್ಲ? ಸೊ ಹಂಗೆ ನಾವು ನೋಡ್ಕೊಂಡು ನಡ್ಯಾಮ್ರಿ ಲೈಫ್ನ್ಯಾಗ. ನೋಡ್ರಿ, ಈಗ ನಾನು ಅಡ್ಗೆ ಮಾಡೋ ಸಲುವಾಗ ನೀರು ತುಂಬ್ಕೊಳತ್ತೀನಿ. ಆಲ್ರೆಡಿ ಇದೊಂದು ತುಂಬ್ಕೊಂಡಿನಿ, ಅಲ್ಲಿ ಬಾತ್ರೂಮ್ದಾಗ ಮೂರು ಬಕೆಟ್ ತುಂಬಿಟ್ಟು ಬಂದೀನಿ ನೋಡ್ರಿ ನಾ. ನಿನ್ನೆ ಕೆಲಸ ಮಾಡಾಗ ಇದು ಕೈ ಯಾವಾಗ ಕೊಯ್ದದೇನೋ ನನಗೆ ಗೊತ್ತಿಲ್ಲ ನೋಡ್ರಿ. ಇಷ್ಟು ತ್ರಾಸ ಕೊಡ್ಲಕತ್ತದ, ಇಷ್ಟು ಅಳಕಲತ್ತದ್ರಿ ಅದು, ಬೊಕ್ಕು ತ್ರಾಸ ಕೊಡ್ಲಕತ್ತದ ನೋಡ್ರಿ ಇದೀಗ. ಹಿಂಗಾಗ್ಯದ ನೋಡಿ. ಮಳೆ ಎಷ್ಟು ಚಂದ ಹೊಂಟದ ನೋಡ್ರಿ ಈಗ, ಏಕ್ದಮ್ ತಂಪು ಮೌಸಮ್ ಅದ. ಆದ್ರೆ ಚಿಕ್ಕು ಮಿಕ್ಕುನ್ ಸಾಲಿ ಹೋಗೋದಿತ್ತು ಬುಕ್ಸ್ಗಳು ತರ್ಲಕ್ಕ. ಯಾವಾಗ ಹೋಗ್ತೀವಿ ಏನು ಮಾಡ್ತೀವೋ ಗೊತ್ತಿಲ್ಲ ನೋಡ್ರಿ. ಮಳೆ ಮಾತ್ರ ಭಾರಿ ಚಂದ ಹೊಂಟದಾಗ. ಕಸದ ಗಾಡಿ ಬಂದಿತ್ತು, ಕಸ ಹಾಕಕ್ಕೆ ಹೋಗಿದ್ದೆ ನಾ ತೆಳಗ, ಬಡಬಡ ಹಾಕಿ ಬಂತೆ. ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಾಗ ಗಿಡಗಳು. ಈಗ ನೋಡ್ರಿ ನಾ ಚಾಗರ ಮಾಡ್ಕೊಲತ್ತೀನಿ. ಮಳೆ ನೋಡ್ರಿ ಎಲ್ಲ ನಿಂತು ಬಿಟ್ಟದ, ಎಲ್ಲ ಆಗ್ಬಿಟ್ಟದ. ನಾನು ಎದ್ದ ಸ್ವಲ್ಪ ಬ್ರಷ್ ಅದು ಮಾಡ್ಕೊಂಡು ಫ್ರೆಶ್ ಆಗಿಬಿಟ್ಟೀನಿ, ಮುಖ ಅದೆಲ್ಲ ತೊಗೊಂಡ್ಬಿಟ್ಟೀನಿ. ಈಗ ಸ್ವಲ್ಪ ಚಾ ಅದು ಕುಡ್ದು ಮಾಡಿ ಏನು ಮಾಡೋದಂದ್ರೆ ಹಾಸಿಗೆ ಚಿಕ್ಕೋಡ ತೆಗಿಲಿಕತ್ತಾನ. ಚಾ ಕುಡ್ಕೇಸಿಂದ ಎಲ್ಲ ಬಟ್ಟೆ ಅದು ಮಡ್ಚಿ ಚಂದನತ್ತ ಕಸ ಗುಡ್ಸ್ಕೊಂಡ್ಬಿಡ್ತೀನಿ ನೋಡ್ರಿ. ಆಮ್ಯಾಗ ಮತ್ತೆ ಇನ್ನು ಅಡ್ಗೆ ಗಿಡ್ಗೆ ನೋಡ್ಬೇಕ್ರಿ, ಏನು ಮಾಡ್ಬೇಕು ಏನೇನು ಮಾಡ್ಬೇಕಂತೀನಿ. ರಾತ್ರಿದು ಅಡ್ಗೆ ಬಕ್ಕುಳು ಅದ, ಇನ್ನು ಫಿಶ್ ಕರಿ ಅದ, ಇನ್ನು ರೈಸ್ ಅದ, ಇನ್ನು ಹೀರಿಕಾಯಿ ಪಲ್ಯ ಅದು ಅದ. ಇವ್ರಿನ್ನ ಏನು ಮಾಡಂತಾರೋ ಗೊತ್ತಿಲ್ಲ, ನೋಡಂಬರ್ರಿ. ನೋಡ್ರಿ, ನಾವು ವಾಶ್ರೂಮ್ಕದು ಹೋಗಿ ಚಾಗರ ಮಾಡಿ ಕಿಡ್ಲಕ್ಕ ಆ ಕಡೆಯಿಂದ ಆ ಕಡೆ ಹೋಗಿ ಕಣ ಮಂದಿಲ್ಲ ಒಳಗೆ ರೂಮ್ನಾಗ. ಅಲ್ಲಿ ಏನು ಮಾಡ್ಯಾರ ನೋಡ್ರಿ ಅಣ್ಣ, ಈಗ ಆರಾಮ್ಸೆ ಹೀರಿಕಾಯಿ ಪಲ್ಯ, ರೈಸ್, ಗುಳ್ಕೊಂಡಿ ಎಲ್ಲ ತೊಗೊಂಡು ಎಷ್ಟು ಚಂದ ಊಟ ಮಾಡ್ಕೊಂಡು ಕುಡ್ಕೋತ ಕೂತ ನೋಡ್ರಿ. ವಾ, ಅದಕ್ಕೆ ಇಷ್ಟು ಚಂದ. ಇನ್ನೊಬ್ಬವನು ಹನಾರೇ ನಮ್ಮ ಮನ್ಯಾಗ ಏನು ಜಿಂಗಿ ಮೀನ ಇರ್ತದ, ಜಿಂಗಿ ಮೀನ, ಜಿಂಗಿ ಮೀನಾನೇ ಅಂತಾರಿಲ್ಲ ನಮ್ಮ ಕಡೆಗೆ.
ಏ.
ಕಿವ ಕಿವ ಹನ ನೋಡ್ರಿ ಈಗ.
ಚಿಕ್ಕಣ್ಣ.
ಅವ್ನ ಕಾಲಾಗ್ರೆ ನಮಗ್ ಸಾಕ್ ಸಾಕಾಗ್ಯದ ನೋಡ್ರಿ.
ನೋ.
ಇವ ನೋಡ್ರಿ ಶಿಸ್ತ್ ಇರ್ತಾನ, ಆರಾಮ್ಸೆ ಇರ್ತಾನ, ಭಾರಿ ಇರ್ತಾನ.
ನಾ ಸಾಮಾನ್ ತರ್ಲಕ್ ಹೋಗಿದ.
ಸಾಮಾನ್ ತರ್ಲಕ್ ಹೋಗಿದ್ದಿ, ಬಾಯಿ ಮ್ಯಾಗ ಕೊಡ್ತೀನಿ ಜಮ್.
सामान नहीं होता, ये सामान नहीं है।
ಸಾಮಾನ್ ತರ್ಲಕ್ ಹೋಗ್ಯದ
1 ಕಿಲೋ ಅಕ್ಕಿ ತಂದೇನ್ರಿ, ಮತ್ತೆ ಅರ್ಧ ಕಿಲೋ
ಹೌದು, ಕೊಟ್ಟಲ್ಲ ಮತ್ತೆ ನೋಡು, ಮತ್ತೆ ಹೇಳಕತ್ತೀನಿ ನಾನು ನಿನಗೆ. ಇಷ್ಟ ತಗೋ ಮಾಡ್ತಾನೆ ನೋಡ್ರಾಗ.
ನೋಡಿ ಗೈಸ್, ಈಗ ಮಮ್ಮಿ ಬಟ್ಟೆ ಇಲ್ಲಿ ಹೊರಗೆ ತೊಗೊಂಬಂತಾಳ ಸ್ವಲ್ಪ ಇದು ಒಣಸ್ಲಕ್ಕ ಸ್ವಲ್ಪ. ಅಂದ್ರೆ ಇವ್ ಹಸಿ ಆಗಿಲ್ಲ, ಫಿರ್ ಮಮ್ಮಿ ಹಿಂಗೆ ಒಣಸ್ತಳ.
ನಿನ್ನೆ ತೆಗ್ದಿದ್ವಲ್ರಿ, ಸ್ವಲ್ಪ ಸುಮ್ಮ ಒಂದು ಜರ ಸ್ಮೆಲ್ ಬಂದಂಗೆ ಆಗಂಗದ ಬಟ್ಟಿ ಅಂತ ಕೇಸಿ, ಮಳಿ ಒಂದು ಬರ್ಲತ್ತದಲ್ಲ ಹಂಗಂತ ಕೇಸಿನ ಅಲ್ಲಿ ಚಿಕ್ಕಣ ಚಿಕ್ಕು ಮಿಕ್ಕು ಕಲ್ತ್ ಕೇಸಿನ ಹಾಸಿಗೆ ತೆಗ್ದು ನಾ ಎಲ್ಲ ಬೆಡ್ ಗಿಡ್ ಎಲ್ಲ ಝಾಡ್ಸ್ಕೊತೀನಿ. ಚಿಕ್ಕು ಕಸ ಗುಡ್ಸ್ಲತ್ತನ ಒಂದಿಷ್ಟಿಗೆ ಒಣಗಿಸ್ಕೊತೀನಿ ರೀ. ಇಷ್ಟು ಒಣಗಿಸ್ಕೊಂಡು ಜರ ಬೇರೆ ಕೆಲಸ ಅದಕ್ಕೆ ಮುಗಿಸ್ಕೊತೀನಿ ಬಡ ಬಡ. ನೋಡ್ರಿ, ಈಗ ನಾ ತತ್ತಿ ಕುದ್ಸಕ್ಕೆ ಇಟ್ಟಿನಿ. ಬಟ್ಟೆ ಎಲ್ಲ ಒಣಗಿಸಿ ಬಂದೆ, ಯಾಕಂದ್ರೆ ಸ್ವಲ್ಪ ಸ್ಮೆಲ್ ಬಂದಂಗೆ ಆಗಿತ್ತು, ನಿನ್ನೆ ಒಗ್ದೀವಿ ಇದ್ವಲ್ಲ, ಅದಕ್ಕೋಸ್ಕರ. ಇಲ್ಲಿ ನೋಡ್ರಿ, ಈಗ ನಾನು ರೈಸ್ನು ಗರಂ ಮಾಡ್ಕೊಂಡಿನಿ ನೋಡ್ರಿ. ಈಗ ಫಸ್ಟ್ ರೈಸೇ ಗರಂ ಮಾಡ್ಕೊಂಡಿದ್ದೆ. ಮತ್ತಂದ್ರೆ ಇನ್ನ ಏನಂತಾರೆ, ನೀವು ಫಿಶ್ ಇದ್ದು ಅಲ್ರಿ, ಸಂತೋಷ್ ಅವ್ರಿಗೆ ಫ್ರೈ ಫಿಶ್ ಕೊಟ್ಟ, ಯಾಕಂದ್ರೆ ಅವ್ರು ಪಾರುಗಳು ಅಲ್ಲ ಅಂದ್ರೆ ಪಾಪುನು ಅಲ್ಲ ಅಂದ್ರು. ಅದಕ್ಕೆ ಈಗ ನನಗೆ ಪಾಪು ಈಗ ಫಿಶ್ ಕರಿ ಮತ್ತಂದ್ರೆ ಎರಡು ಬಾಗ್ಲ ಅದ ರೀ. ಮತ್ತಂದ್ರೆ ಅಣ್ಣದವ್ರಿಗೋಸ್ಕರ ಈಗ ತತ್ತಿ ಕುದಿಸ್ಕೊಂಡ್ಬಿಟ್ಟಿನಿ. ಇದಿಷ್ಟ ಆದ್ರೆ ಮುಗೀತು ನೋಡ್ರಿ. ಈಗ ಅವ್ರಿಬ್ರು ಓದ್ಕೋತ ಕೂತ್. ಇಲ್ಲಿ ನೋಡ್ರಿ, ಈಗ ಇಷ್ಟು ಚಂದ ಕಸ ಗುಡಿಸ್ಕೊಂಡದ, ಇವೆಲ್ಲ ಬಟ್ಟೆ ಎಲ್ಲ ಮಡಚಿವವ. ಈಗ ಯಾವಾಗ ತೆಗಿಬೇಕೋ ಏನು ಸುದ್ದಿ ಗೊತ್ತಿಲ್ಲ ನೋಡ್ರಿ. ಅಣ್ಣದವ್ರೀಗ ಓದ್ಕೋತ ಕೂತಾರೆ. ಐತಿ ನಿಮ್ದು ಇಬ್ಬರದು? ಹಾಂ, ಚಲೋ, ನೀವಿಬ್ರು ಓದ್ರಿ, ತತ್ತಿದು ಕುದೀತಾನ. ನಾನು ಮಾಡ್ತೀನಿ ಅಂದ್ರೆ ಇವಿಷ್ಟು ಬಡ ಬಡ ಸಾಮಾನುಗಳು ಏನು ಮಾಡ್ತೀನಿ, ಅಲ್ಲಿ ಇಟ್ಟೇ ಬಿಡ್ತೀನಿ ರೀ. ತಿನ್ನೋಕ್ಕಾಗಲ್ಲ, ಸಾಮಾನುಗಳು ಬಡ ಬಡ ಇಟ್ಕೋತೀನಿ. ಇಲ್ಲ ಐತೀನಿ ಇನ್ನ ಅಂತೀನಿ ರೀ, ಇವತ್ತು ಇಡ್ತೀನಿ, ಇವತ್ತು ಇಡ್ತೀನಿ, ಇವತ್ತು ಇಡ್ತೀನಿ ಅಂತ ಇಲ್ಲಿ ಇಟ್ಟೇ ಬಿಡ್ತೀನಿ ಇದನ್ನ. ಸೊ ಫ್ರಿಜ್ ಮ್ಯಾಗಿಂದ ಎಲ್ಲ ಇವೆಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಡ್ತೀನಿ ಎಲ್ಲ. ಇದಿಷ್ಟು ಅವ್ರು ಓದತ್ತನ ಎಲ್ಲ ತತ್ತಿ ಕುದಿಯತನ ಇದಿಷ್ಟು ಬಡ ಬಡ ಕೆಲಸ ಮಾಡಿಕೊಂಡು ಊಟ ಗೀಟ ಮುಗಿಸ್ಕೊಂಡು ಆಮೇಲೆ ಸಾವಕಾಶ ಮಾಡ್ಕೊತೀನಿ. ನೋಡುವ ಬಟ್ಟೆ ಯಾವಾಗ ಮಚ್ಚಿಡ್ತೀನಿ, ಏನು ಏನು ಸುದ್ದಿ ಅಂತ ಕೇಸಿ. ನೋಡ್ರಿ, ಈಗ ಇಷ್ಟು ಸಾಮಾನುಗಳು ಅವ ಅಲ್ರಿ, ಇವಕ್ಕೆಲ್ಲ ಚಂದ ಜೋಡಿಸಿ ಮಾಡಿ ಶಿಸ್ತನಟ್ಟ ಅಲ್ಲಿ ಮ್ಯಾಗ ಇಡ್ತೀನಿ ರೀ. ತತ್ತಿ ಕುದ್ಸಕ್ಕೆ ಇಟ್ಟಿನ ನಾ ಈಗ. ಅನ್ನರೇ ಎಲ್ಲ ಗರಂ ಆಗ್ಯದ, ಎಲ್ಲ ಆಗ್ಯದ. ಈಗ ಅಣ್ಣದವ್ರಿಗೂ ಓದಕತ್ತಾರ, ಬಟ್ಟೆನೂ ಒಣಗಿಸಿ ಎಲ್ಲ ಮಾಡಿ ನೀವು ಇಷ್ಟು ಬಡ ಬಡ ಸಾಫ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಡ ಬಡ ಬಟ್ಟೆ ಮಾಡ್ತಿಡ್ತೀನಿ. ಭಾಂಡದು ತಿಕ್ಕೋತೀನಿ, ಆಮೇಲೆ ಸ್ನಾನ ಮುಗಿಸ್ಕೊತೀನಿ. ಇವ್ ಕೈ ನೋಡ್ರಿ ಈಗ ಎಷ್ಟು ಚಂದ ಕಾಣಿಸ್ತದ. ಸಂತೋಷ ಅಂದ್ರೆ ಬಿ ಜಲ್ದಿ ಬರ್ತೀನಿ ಅಂದ್ರೆ ಮನೆಗೆ ಏನೇನು ಮಾಡ್ತಾರೋ ಗೊತ್ತಿಲ್ಲ. ನಾ ಹಚ್ಕೊಲ ಮಾಡಲ್ಲ ಅಂದ್ರೆ ಬಿ ಇಷ್ಟು ಸಾಮಾನು ಅವ ನೋಡ್ರಿ ನಮ್ಮ ಬಳಿ. ಇವಕ್ಕೆಲ್ಲ ಜೋಡಿಸ್ತೀನಿ ರೀ ಬಡ ಬಡ ಬಡ. ನಾ ನೋಡ್ರಿ ಈಗ ಇಷ್ಟು ಸಾಮಾನು ಇಷ್ಟು ಚಂದ ಜೋಡಿಸ್ಕೊಂಡಿನಿ, ಸ್ವಚ್ಛ ಮಾಡ್ಕೊಂಡಿನಿ. ಇದ್ರಾಗ ಏನು ಮಾಡೀನಿ ಅಂದ್ರೆ ಟಿಕ್ಳಿಗಳು ಇಟ್ಟಿನಿ ಎಲ್ಲ, ಕ್ಲೆಚರ್, ಟಿಕ್ ಟಾಕ, ಮತ್ತಂದ್ರೆ ಪಿನ್ನ, ಮತ್ತು ಇವೇನಂತಾರೆ ನಾರ್ಮಲ್ ಆಗಿದ್ದಂಥ ಇವು ಜ್ಯುವೆಲ್ರಿಗಳು. ನನಗೆ ಭಾಳ ಖಾಶ್ ಇವೆಲ್ಲ ಹಾಕೋಕಾದ್ರೆ ಭಾಳ ಏನಂತಾರೆ ಹಿಂಗೆ ಎಲರ್ಜಿ ಆದಂಗೆ ಆಗ್ತದೆ. ಅಂದ್ರೆ ಭೀ ನಾ ಬಿಡಲ್ರಿ ಹೈಕೋದು, ಅಂದ್ರೆ ಭೀ ನಾ ಹೈಕೋತೀನಿ ನೋಡಿ. ಇದ್ರಾಗ ಇವೆಲ್ಲ ಇಟ್ಕೊಂಡಿನಿ. ಇದ್ರಾಗ ಅಂದ್ರೆ ರಾಖಿ ಇದ್ದು ಅಲ್ರಿ, ಇನ್ನೊಂದಿಷ್ಟು ಉಳ್ದಿವು, ಇದ್ರಾಗೆ ಇಟ್ಟಿದ್ದೆ ನಾನು. ಮತ್ತಂದ್ರೆ ಎಲ್ಲ ಒಂದೊಂದು ಎರಡು ಎರಡು ಬ್ಯಾಂಗಲ್ಸ್ ಉಳ್ದಿವು, ಎಲ್ಲ ಒಡ್ದಿವೆಲ್ಲ ಒಕ್ಕಾಟೀನಿ, ಉಳ್ಕಿದೆಲ್ಲ ಚಂದ ಮಾಡ್ಕೊಂಡು ಇಟ್ಕೊಂಡಿನಿ. ರೋಸ್ ವಾಟರ, ಮತ್ತಂದ್ರೆ ಸಿಂಧೂರ, ಕಾಜಲ, ಇದು ಗಂಧ ಮತ್ತಂದ್ರೆ ಸಂತೋಷ್ ಅವ್ರ ಆಫೀಸ್ನಾಗ ಕೊಟ್ಟಿದ್ದಾರೆ ನೋಡ್ರಿ. ಇದು ಗಣಪತಿ ಹೆಂಗಾಗ್ಯದ ನೋಡ್ರಿ, ಬೆಳ್ಳಿ ಗಣಪತಿದ ಹೆಂಗಾಗ್ಯದ ನೋಡ್ರಿ. ಇದು ಪೂರಾ ಕರ್ರಗ ಹೋಗ್ಯದ. ಇಲ್ಲಿ ದಿಲ್ಲಿದಾಗ ಬೆಳ್ಳಿ ಚಂದ ಇರಂಗಿಲ್ಲ ಅನ್ನಿಸ್ತದ. ಇದ್ರಾಗ ಎಲ್ಲ ಅದು ಇದು ಅಟ್ರ ಪಟ್ರ ಸಟ್ರ ಎಲ್ಲ ಹಾಕ್ಬಿಟ್ಟಿನಿ ನೋಡ್ರಿ ಇದ್ರಾಗ. ಇಷ್ಟು ಈಗ ಬಡ ಬಡ ಎತ್ತಿ ಇಟ್ಟು ಬಿಡ್ತೀನಿ ಈಗ. ಇವು ಚೈನಾ ಯಾವ ಅವ ನೋಡ್ರಿ, ಇವು ಚೈನಾ ಅವ ನೋಡ್ರಿ. ಇದು ನಂದು ಫಸ್ಟ್ ಆ್ಯನಿವರ್ಸರಿ ಕೊಡ್ಸಿದಾರೆ ನೋಡ್ರಿ ಸಂತೋಷ್. 5,000 ರೂಪಾಯಿನೋ ಬಿದ್ದೀವಿ ನೋಡ್ರಿ ಇದಕ್ಕೆ. ಇಲ್ಲಿವೆ ನೋಡ್ರಿ, ದಿಲ್ಲಿದಾಗಿಂದವ ನೋಡ್ರಿ ಇವು ಚೈನಾಗಳು. ಹೆಂಗಾಗ್ಯಾವ ನೋಡ್ರಿ ಈಗ. ಚಂದ ಇಟ್ಟು ತೋರಿಸ್ತೀನಿ ಇಂದರೆ ನೋಡ್ರಿ, ಎಷ್ಟು ಕರ್ರಗಾಗ್ಯಾವ ನೋಡ್ರಿ ಈಗ. ನಮ್ಮದು ಫಸ್ಟ್ ಆ್ಯನಿವರ್ಸರಿ ತಂದಿದ್ದ ನೋಡು, 13 ಮುಗಿದು 14ನೇ ವರ್ಷ ರನ್ನಿಂಗ್ ನಡ್ದದ ನಮ್ಮದು ಮದ್ವೆ ಆಗಿ. ಸೊ ಅವಾಗಿಂದ ಅದ ನೋಡ್ರಿ ಇದು. ಈಗ ಇಷ್ಟು ಸಾಮಾನೀಗ ಬಡ ಬಡ ಈಗ ಜೋಡಿಸಿ ಇಟ್ಬಿಡ್ತೀನಿ, ಅದ್ರೊಳಗೆ ಇಟ್ಬಿಡ್ತೀನಿ, ಈಗ ಅಲ್ಲಿ ಮ್ಯಾಗ ಇಟ್ಬಿಡ್ತೀನಿ ಇಷ್ಟು ಪಟ ಪಟ. ಈಗ ತತ್ತಿ ಕುದಿಸ್ಕೊಂಡಿನಿ, ಮತ್ತಂದ್ರೆ ಫಿಶ್ನು ಗರಂ ಮಾಡ್ಕೊಂಡದ, ರೈಸ್ನು ಗರಂ ಮಾಡ್ಕೊಂಡದ, ಹೀರಿಕಾಯಿ ಪಲ್ಯ ಅದ, ಮತ್ತಂದ್ರೆ ರೊಟ್ಟಿ. ಈಗ ಎಲ್ಲರೂ ಕಲ್ತು ಊಟ ಮಾಡತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಮಂತ. ಇದು ನಮ್ಮದು ಮಧ್ಯಾಹ್ನ ಊಟ ಅದ ನೋಡ್ರಿ. ಈಗ ಇದ್ದಿದ್ದೆಲ್ಲ ಫುಲ್ ಪೈಲ ಖಲಾಸ್ ಮಾಡೋದು ಈಗ. ಆಮೇಲೆ ಸಂಜೆಗೆ ನೋಡೋದು. ಏ ಬರ್ರಿ ಅಣ್ಣ, ಬರ್ರಿ.
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ಬಾಂಡ ತಿಕ್ಲತ್ತಾಳ.
ಊಟ ಆಯ್ತು. ಆತು ಆತು. ಈಗ ಇಷ್ಟು ಬಡ ಬಡ ಇಷ್ಟು ಭಾಂಡೆ ತೊಳ್ಕೊಂಡ್ಬಿಡ್ತೀನಿ. ಭಾಂಡೆ ತೊಳ್ಕೊಂಡ್ ಸ್ನಾನ ಮಾಡಿ ಅವ್ರಿಗೆ ಬಟ್ಟೆ ಮಡ್ಚಿಬಿಡ್ತೀನಿ. ನೋಡ್ರಿ, ನಮ್ದೆಲ್ಲ ಊಟದು ಆಯಿತು. ಇಷ್ಟು ಭಾಂಡೆ ಗಿಂಡೆನೂ ಎಲ್ಲ ತೊಳ್ಕೊಂಡ್ಬಿಟ್ಟಿನಿ. ಈಗ ಏನು ಮಾಡ್ತೀನಿ ಅಂದ್ರೆ ಹೋಗಿ ಈಗ ಬಡ ಬಡ ಈಗ ನಾನು ಸ್ನಾನ ಮುಗಿಸ್ಕೊಂಡ್ಬರ್ತೀನಿ ನೋಡ್ರಿ. ಆಮೇಲೆ ಇಷ್ಟು ಬಟ್ಟೆ ಮಡ್ಚಿಡ್ತೀನಿ, ಫಸ್ಟ್ ಸ್ನಾನ ಮುಗಿಸ್ಕೊಂಬರ್ತಾ. ನಂದು ನೋಡ್ರಿ ಈಗ ಸ್ನಾನದು ಎಲ್ಲ ಮುಗೀತು, ಮಸ್ತನಂತ ಫ್ರೆಶ್ ಅಪ್ ಅದು ಎಲ್ಲ ಆದ, ಸಾಮಾನೆಲ್ಲ ಚಂದ ಸೆಟ್ ಮಾಡ್ಕೊಂಡ್ಬಿಟ್ಟ. ವಾಪಸ್ ಕಸ ಗುಡಿಸ್ಕೊಂಡು, ಮನೆ ಒರೆಸ್ಕೊಂಡು, ಚಂದ ಸ್ನಾನ ಮಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಕೂತೀನಿ ನೋಡ್ರಿ. ನಾ ಸಾಮಾನು ನೋಡ್ರಿ ಎಷ್ಟು ಚಂದ ಇಟ್ಟಿನ್ರಾಗ. ಇಂದ್ರ ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ತಾ. ಅಂತೀರಲ್ಲಿ ಮೇಕಪ್ ಆತಿ, ಮೇಕಪ್ ಆತಿ. ಮೇಕಪ್ದಾಗ ನೋಡ್ರಿ ಟಿಕ್ಲಿ, ಕಾಜಲ, ಬಿಂದಿ, ಸಿಂಧೂರ ಮತ್ತು ಪೌಡ್ರ ಇಷ್ಟೇ ಅದ ನೋಡ್ರಿ ನಂದು. ಉಳ್ಕಿದಿಲ್ಲ ಇಲ್ಲಿ ಇಟ್ಕೊಂಡು ನೋಡ್ರಿ ಹಿಂಗೆ ಸಾಮಾನುಗಳು. ಈ ಕಡೆ ಅಣ್ಣದವ್ರ ಗೇಮ್ ಅದ, ಈ ಕಡೆ ಒಂದಿಷ್ಟು ಇಟ್ಕೊಂಡ್ಬಿಟ್ಟಿನಿ. ಅವೆರಡು ಖಟ್ಮಲ್ ದವಾಲ್ ಇಟ್ಟಿನಿ. ಇಲ್ಲಿ Ambika Santosh kutumba ಮುದ್ದಾದ ಜೋಡಿ ಅದ ನೋಡ್ರಿ. ಇಲ್ಲಿ ಏನು ಮಾಡ್ಬೇಕಲ್ಲತ್ತೀನಿ, ಇಲ್ಲಿ ಟೇಬಲ್ ಮ್ಯಾಗ ಬರೀ ಅವ್ರು ಬರೀ ಬ್ಯಾಗ್, ಮೂರು ಮಂದಿದ್ ಬರೀ ಬ್ಯಾಗ್. ಈಗ ಸಂತೋಷ್ ಅವ್ರ ಮನೆಗಿದಾಗ ಲ್ಯಾಪ್ಟಾಪ್ ಗಿಪ್ಟಾಪ್ ಇಡ್ಲಕತ್ರ. ಇದ್ರ ಬ್ಯಾಗ್ ನೀವು ಎತ್ಕೇಸಿಂದ್ರ ಇಲ್ಲಿ ಇಡಬೇಕು. ಇವೆಲ್ಲ ತೆಗಿತೀನಿ ರೀ ನಾ. ಇನ್ನೊಂದು ಸ್ವಲ್ಪ ಕೆಲಸ ಅದ. ಫೈನಲಿ ಇದಿಷ್ಟೇ ಈಗ ಕಂಪ್ಲೀಟ್ ಆಗ್ಯದ ನೋಡ್ರಿ ಈಗ. ನೋಡ್ರಿ ಈಗ ನಂದು ಇಷ್ಟು ಈಗ ಬಡ ಬಡ ಇಷ್ಟು ಬಟ್ಟೆ ಮಡ್ಚ್ಕೋದ್ನು ಆಯ್ತು, ರೆಸ್ಟ್ ಮಾಡೋದ್ನು ಆಯ್ತು, ಬಟ್ಟೆ ಮಡ್ಚ್ಕೋದ್ನು ಆಯ್ತು. ಈಗ ಅಣ್ಣದವ್ರು ಏನೋ ಟ್ಯೂಷನ್ಗೆ ಹೋಗ್ಯಾರ, ಅವ್ರು ಬರತನ ಇವಿಷ್ಟು ಸೈಡಿಗೆ ಎತ್ತಿಟ್ಬಿಡ್ತೀನಿ ಪಟ ಪಟ. ಈಗ ನಾ ಪಾಪು ಅಣ್ಣ ಮನ್ಯಾಗ ಇದ್ದೀವಿ. ಈಗ ಉಳ್ಕಿದ ಇನ್ನ ಈಗ ಏನು ಮಾಡ್ಬೇಕು ಕೆಲಸ ಅಲ್ಲಕತ್ತೀನಿ. ಈಗ ನೆಕ್ಸ್ಟ್ ಈಗ ಬಿರಿಯಾನಿನೇ ಮಾಡ್ಬೇಕು ನೋಡ್ರಿ. ನೀನು ರಾತ್ರಿನೇ ಎಲ್ಲ ಚಂದನತ್ತ ನೆನೆ ಇಟ್ಟಿದ್ದೆಲ್ಲ ಮಾಡಿದ ಮಸಾಲೆ ಇದು ಹಾಕಿ ಈಗ ಪಟ ಪಟ ಏನು ಮಾಡ್ತೀನಿ ಅಂದ್ರೆ ಬಿರಿಯಾನಿನೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಈ ಬಟ್ಟೆ ಇಷ್ಟು ಫಸ್ಟ್ ಒಳಗೆ ಇಟ್ಟು ಬರ್ತೀನಿ.
ಈಗ ನಾ ಇಷ್ಟು ಬಟ್ಟೆ ಮಡ್ಚ್ಕೊಂಡು ಇಲ್ಲಿ ತಂದು ಕೇಸಿಂದ ಗುಂಪಿ ಹಾಕಿ ನೋಡ್ರಿ, ನಾಲ್ಕು ಮಾಡಿಟ್ಟಿನಿ. ಎಲ್ಲರೂ ಸಪ್ರೇಟ್ ಸಪ್ರೇಟೇ ಮಾಡಿಟ್ಟಿನಿ. ಈಗ ಬಡ ಬಡ ಈಗ ಇಲ್ಲಿ ಇಟ್ಟು ಬಿಡ್ತೀನಿ ರೀ. ಇಷ್ಟು ಬಟ್ಟೆಗೆ ಇಟ್ಟು ಕೇಸಿಂದ ಈಗ ಅಣ್ಣದವ್ರು ಬರತನ ಉಳ್ಕಿದ ಕೆಲಸ ಮಾಡ್ಕೋತೀನಿ. ಈಗ ಇಷ್ಟು ಬಟ್ಟೆಗಳು ಚಂದನ ತೆಗೆ ಇಟ್ಕೊಂಡ್ಬಿಟ್ಟಿನಿ, ಎಲ್ಲ ಶಿಸ್ತು ಮಾಡ್ಕೊಂಡ್ಬಿಟ್ಟ. ಈಗ ನಾನು ಮಾಡ್ತಾಯಿದ್ರು ಟ್ಯಾವೆಲ್ ಎಲ್ಲ ಇದ್ರ ಮ್ಯಾಗ ಹಾಕ್ಬಿಡ್ತೀನಿ ನೋಡಿ. ಇಲ್ಲಾಂದ್ರೆ ಬಂದ್ ಕೆಲಸ ಮತ್ತೆ ಹಿಂಗೆ ಜೋಗ್ದ್ರ ಅಂದ್ರೆ ಮುಗೀತೆ ಕಾರ್ಯಕ್ರಮಗಳು. ಸೊ ಈಗ ಇದ್ರ ಮ್ಯಾಗ ಒಂದು ಟ್ಯಾವೆಲ್ ಹಾಕ್ಬಿಡ್ತೀನಿ ನೋಡ್ರಿ. ಈಗ ಎಲ್ಲ ಶಿಸ್ತು ಇಟ್ಕೊಂಡ್ಬಿಟ್ಟಿನಿ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಅಡುಗೆ ಮಾಡೋಕೆ ಪ್ರಿಪೇರ್ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ ಎಲ್ಲ ಬಡ ಬಡ. ಬರ್ರಿ ಎಲ್ಲರೂ. ಈಗ ಚಿಕನ್ ಮಾಡೋ ಸಲುವಾಗ, ಚಿಕನ್ ಬಿರಿಯಾನಿ ಮಾಡೋ ಸಲುವಾಗ ನಾ ಏನೇನು ಮಾಡ್ಕೊಳತ್ತೀನಿ ಅಂದ್ರೆ, ಅರ್ಧ ಕೆಜಿ ಚಿಕನ್ ತೊಗೊಂಡಿನಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿನಿ ರೀ. ಒಂದು ಅಲ್ಲ ಬೆಳ್ಳುಳ್ಳಿ ಫುಲ್ ಪೇಸ್ಟ್ ಹಾಕೊಂಡಿನಿ. ಮತ್ತು ಅದ್ರಾಗ ನಾ ಏನು ಮಾಡತ್ತೀನಿ, ಅರ್ಧ ಪ್ಯಾಕೆಟ ಮೊಸರು ಹಾಕ್ಲಕತ್ತೀನಿ ನೋಡ್ರಿ. ಫುಲ್ ಒಂದು ಅರ್ಧ ಪ್ಯಾಕೆಟ ನಾಳೆಗೆ ಮಾಡೋ ಟೈಮ್ನಾಗ ಒಂದು ಅರ್ಧ ಹಾಕೋತೀನಿ ನೋಡ್ರಿ ನಾನು. ಈಗ ಅರ್ಧ ಇದ್ರಾಗ ಹಾಕಿ ನೋಡ್ರಿ. ಮತ್ತಂದ್ರೆ ಮಸಾಲೆ ಏನೇನು ತೊಗೊಳತ್ತೀನಿ ಎಣ್ಣೆ ಇಡೋ ಸಲುವಾಗ ಅಂತಂದ್ರೆ ಕೊತ್ತಂಬರಿ, ಪುದೀನ ಮತ್ತು ಉಪ್ಪು, ಖಾರದ ಪುಡಿ ಮತ್ತಂದ್ರೆ ಚಿಕನ್ ಮಸಾಲ ತೊಗೊಂಡಿ ನೋಡ್ರಿ. ಇವಿಷ್ಟು ಇದ್ರಾಗ ಈಗ ನಾ ಹಾಕೊಂಡು ಚಂದ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ ಇದಕ್ಕೆ. ನಾನು ನೋಡ್ರಿ ಈಗ ಚಿಕನ್ ಬಿರಿಯಾನಿ ಮಾಡ್ಕೋಬೇಕಂತ ಎಲ್ಲ ಪ್ರಿಪೇರ್ ಮಾಡ್ಕೊಳಕತ್ತೀನಿ. ನಮ್ಮ ಅಣ್ಣದವ್ರು ಬಂದರು, ಫೋನ್ ಬಂದಿತ್ತು, ಮಾತಾಡ್ಕೋತ ಕುಂತಿದ್ದ ಮನೆ ನಿಂತ. ನಾನು ನಿನ್ನೆ ರಾತ್ರಿನೇ ಇದಕ್ಕೆ ಚಂದನತ್ತ ನೆನೆ ಇಟ್ಕೊಂಡಿದ್ದು ನೋಡಿ. ಇದ್ರಾಗ ನಾನು ಮೊಸರು ಹಾಕಿದೆ, ಮತ್ತಂದ್ರೆ ಖಾರದ ಪುಡಿ, ಮತ್ತಂದ್ರೆ ಉಪ್ಪು, ಮತ್ತಂದ್ರೆ ಚಿಕನ್ ಮಸಾಲ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಕೊತ್ತಂಬರಿ, ಪುದೀನ ಎಲ್ಲ ಹಾಕಿದಕ್ಕೆ ಚಂದನತ್ತ ಮಿಕ್ಸ್ ಮಾಡಿ ನಿನ್ನ ನೈಟೇ ನಾನು ಫ್ರಿಜ್ನಾಗ ಇಟ್ಬಿಟ್ಟಿದ್ದು ನೋಡ್ರಿ. ಇದಕ್ಕೆ ಈಗ ತಗೊಂಡಿನಿ ಸ್ವಲ್ಪ ಟೆಂಪ್ರೇಚರ್ದಾಗ ಬರಲಿ ಅಂತ. ಮತ್ತು ಇದ್ರಾಗ ನಾನು ಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಮತ್ತಂದ್ರೆ ಟಮಾಟ, ಮತ್ತು ಇವಿಸ್ ಉಳ್ಳಾಗಡ್ಡಿ, ಮತ್ತಂದ್ರೆ ಬಾಸ್ಮತಿ ರೈಸ್ ತೊಗೊಂಡಿನಿ ನೋಡ್ರಿ. ಇಷ್ಟು ತೊಗೊಂಡಿನಿ. ಮತ್ತು ಇದು ಮಾಡೋ ಟೈಮ್ನಾಗ ಮತ್ತಿನ್ನ ಹೆಂಗೆ ಹೆಂಗೆ ಮಾಡ್ತೀನಿ ಮತ್ತೆ ಹೇಳ್ತೀನಿ ಅಂತ ನಾನು ನಿಮಗೆ. ನಾನು ನೋಡ್ರಿ ಈಗ ಇಷ್ಟು ಉಳ್ಳಾಗಡ್ಡಿ ಹೊಳ್ಕೊಂಬಿಟ್ಟಿನಿ, ಮೆಣ್ಸಿನ್ಕಾಯಿ ಹೊಳ್ಕೊಂಬಿಟ್ಟಿನಿ, ಕೊತ್ತಂಬರಿ, ಪುದೀನ ಮತ್ತಂದ್ರೆ ಟಮಾಟ ಹೊಳ್ಕೊಂಬಿಟ್ಟಿನಿ ನೋಡ್ರಿ. ಈಗ ನಮ್ಮ ಮನೆದವ್ರನಿಗೆ ಕೆಲಸ ಮಾಡ್ಲಕತ್ತ ನೋಡಿ. ಬಂದ್ ಬಾಕ ಸ್ವಲ್ಪ ಆಟ ಆಡಿದ್ರು, ಮತ್ತಂದ್ರೆ ಹೀರ್ಕೆ ಪಲ್ಯ ರೈಸ್ ಉಂಡ್ರು, ಮತ್ತೊಂದು ಸ್ವಲ್ಪ ಆಟ ಆಡಿದ್ರು. ಈಗ ಓದ್ಕೋತ ಕುಂತಾರ. ಈಗ ನಾ ಅನ್ಕತ್ತಾನ ನಾನು ಈಗ ಅಡುಗೆ ಮಾಡ್ಕೋತೀನಿ ನೋಡ್ರಿ ಈಗ ಬಡ ಬಡ. ಈಗ ನಮ್ಮ ಮಣದವ್ರು ಇಬ್ರು ಓದಕತ್ತಾರ. ಈಗ ಚಿಕ್ಕು ಮಿಕ್ಕು ಕ್ರಿಕೆಟ್ ಇಬ್ರು ಧ್ಯಾನ ಕೊಟ್ಟು. ಈಗ ನಾ ಅನ್ನ ಮಾಡಿ ಬರತ್ತನ, ನೀವು ಇಬ್ರು ಇಲ್ಲಿ ಎದ್ರ ಅಂತ ತಿಳಿರಿ, ನಾ ಬಿರಿಯಾನಿ ಮಾಡಿ ಬರತ್ತನ ನಿಮ್ಮ ಕಾಲ್ ಮುರಿದು ನಿಮ್ಮ ಕೈಯಾಗ ಕೊಟ್ಟು ಬಿಡ್ತೀನಿ. ಏಮಿ ಜಲ್ದಿ ಕೆಲಸ ಮಾಡ್ರಿ. ನೋಡ್ರಿ, ನಾ ಈಗ ಚಿಕನ್ ಬಿರಿಯಾನಿ ಮಾಡೋ ಸಲುವಾಗ ಏನೇನು ತೊಗೊಂಡಿನಿ ಅಂದ್ರೆ, ಇದು ಎಂತ ಬಿರಿಯಾನಿ ಮಸಾಲ ತೊಗೊಂಡಿನಿ, ಖಡ ಮಸಾಲೆಗಳು ಇರ್ತಾವಲ್ರಿ, ಇದು ತೊಗೊಂಡಿನಿ. ಪ್ಲಸ್ ಅಂದ್ರೆ ಉಪ್ಪು ತೊಗೊಂಡಿನಿ, ಚಿಕನ್ ಮಸಾಲ ತೊಗೊಂಡಿನಿ, ಒಂದು ಅಳ್ಳ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ, ಮತ್ತು ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿನಿ, ಮತ್ತು ಕೊತ್ತಂಬರಿ ಪುದೀನ ತೊಗೊಂಡಿನಿ, ಟಮಾಟೆ ತೊಗೊಂಡಿನಿ, ಮತ್ತು ರೈಸ್ ತೊಗೊಂಡಿನಿ. ಆ್ಯಸ್ it is chicken ಅಂತೂ ಬೇಕೇ ಬೇಕಲ್ರಿ. ಇದಕ್ಕೆ ನಿನ್ನ ರಾತ್ರಿನೇ ಚಂದನತ್ತೆ ಎಲ್ಲ ಮಸಾಲೆ ಹಾಕಿ ನಾನು ಮಿಕ್ಸ್ ಮಾಡ್ಕೊಂಡಿನಿ, ಆಲ್ರೆಡಿ ಮೊದಲೇ ಹೇಳಿನಲ್ರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಪಾಣ ಹೊಡಿತೀನಿ. ಇದ್ರಾಗ ಈಗ ನಾ ಎಣ್ಣೆ ಹಾಕೊಂಡಿನಿ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಉಳ್ಳಾಗಡ್ಡಿ ಮತ್ತು ಮೆಣ್ಸಿನ್ಕಾಯಿ ಎರಡೂ ಹಾಕ್ತೀನಿ ನೋಡ್ರಿ ಇದ್ರಾಗ. ಇದು ಚಂದ ಫ್ರೈ ಅಲ್ರಿ, ಸ್ವಲ್ಪ ಕೆಂಪಾಲಿ ಆಮ್ಯಾಗ ಇದ್ರಾಗ ಇವು ಮಸಾಲೆ ಹಾಕಂಬ್ರಿ. ಈಗ ಹಾಕ್ದೇವಲ್ರಿ, ಇದು ಸ್ಮೆಲ್ ಎಲ್ಲ ಹೋಗ್ಬಿಡ್ತಾ. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದ್ರಾಗ ನಾ ಹಾಕಿ ಚಂದ ಫ್ರೈ ಮಾಡ್ಕೋತೀನಿ ಇದಕ್ಕೆ. ಈಗ ನೋಡ್ರಿ, ಈಗ ಸ್ವಲ್ಪ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆಗ್ಯಾವ, ಇನ್ನೊಂದು ಸ್ವಲ್ಪ ಕೆಂಪಾಲಿ ಆಮ್ಯಾಗ ಇದ್ರಾಗ ಏನು ಹಾಕ್ತೀನಿ ಅಂದ್ರೆ ನೋಡ್ರಿ, ಇದು ಖಡ ಮಸಾಲ ಹಾಕೊಂಡ್ಬಿಡ್ತೀನಿ ನೋಡ್ರಿ, ಇನ್ನೊಂದು ಸ್ವಲ್ಪ ಕೆಂಪಾಲಿ ಇದು. ಈಗ ನೋಡ್ರಿ, ಚಂದನತ್ತೀಗ ಉಳ್ಳಾಗಡ್ಡಿ ಈಗ ಕೆಂಪಾಲಕತ್ತಾವ, ಹಿಂಗೆ ಆಗ್ಬೇಕು, ಇನ್ನೊಂದು ಸ್ವಲ್ಪ ಆಲಿದು.
ಎಷ್ಟು ಚಂದ ಕೆಂಪು ಆತಂದ್ರೆ ಅಷ್ಟು ಚಂದ ಟೇಸ್ಟ್ ಬರ್ತದ್ರಿ ಬಿರಿಯಾನಿ, ನಿಮಗೆಲ್ಲ ಗೊತ್ತೇ ಅಲ್ರಿ. ಈಗ ನಾ ಏನು ಹಾಕ್ತೀನಿ ಇದ್ರಾಗ ಅಂತಂದ್ರೆ ಇವು ಮಸಾಲೆ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಇನ್ನೊಂದು ಸ್ವಲ್ಪ ಕೆಂಪು ಮಾಡ್ಕೊತೀನಿ. ಹೈ ಫ್ಲೇಮ್ನಾಗೆ ಇಡ್ಬೇಕು ಗ್ಯಾಸ, ಹಂಗೆ ಅಷ್ಟೇ ಚಮಚ ತಿರ್ಗಾಡ್ಸ್ಕೊತಿರ್ಬೇಕು. ಇಲ್ಲ ಅಂತಂದ್ರೆ ಮತ್ತೆ ಹೊತ್ತು ಹೋಗ್ಬಿಡ್ತದ್ರಿ ಕೆಳಗಿನ ಸೈಡ್ನಿಂದ. ಇದು ಜರ ಫ್ರೈ ಆಗಲಿ ಈಗ. ಇವು ತೇಜ್ ಪತ್ತಾವಲ್ರಿ, ಸ್ವಲ್ಪ ಕಮ್ಮಿ ಇದ್ವಲ್ರಿ, ಅದ್ರಾಗ ಈಗ ಮನೆಗಿಂದೆ ಒಂದು ಸ್ವಲ್ಪ ಹಾಕೀನಿ. ಈಗ ನೋಡ್ರಿ, ಇಷ್ಟು ಚಂದ ಈಗ ಬ್ರೌನ್ ಆಗ್ಯದ ನೋಡ್ರಿ. ಇದು ಚಂದನತೆ ಈಗ ಹಿಂಗೆ ಫ್ರೈ ಆಗ್ಬೇಕಿದು. ಈಗ ನಾ ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ನೋಡ್ರಿ, ಇದು ಮಸಾಲೆ ಹಾಕೊಂಡ್ಬಿಡ್ತೀನಿ. ಉಪ್ಪು ಮತ್ತೊಂದು ಚಿಕನ್ ಮಸಾಲ ತೊಗೊಂಡಿದ್ದು ನೋಡ್ರಿ, ಇದು ಎರಡು ಇದ್ರಾಗ ಈಗ ನಾ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಇದು ಚಂದ ತಿರುಗಿಸ್ಕೊಂಡು ಮತ್ತು ಇದ್ರಾಗ ಈಗ ನಾ ಏನು ಹಾಕ್ತೀನಿ ಅಂದ್ರೆ ಕೊತ್ತಂಬರಿ, ಪುದೀನ ಮತ್ತಂದ್ರೆ ಉಳ್ಳಾಗಡ್ಡಿ, ಇವು ಟಮಾಟೆನ ಹುಳ್ಕೊಂಡಿದಲ್ರಿ, ಇದು ಇಷ್ಟು ಇದ್ರೊಳಗೆ ನಾ ಹಾಕೋತೀನಿ. ಚಂದನತ್ತ ಇದಕ್ಕೆ ಫ್ರೈ ಮಾಡ್ಕೊಂಬ್ರಿ ಇದಕ್ಕೀಗ. ಈಗ ನೋಡ್ರಿ, ಚಂದನತ್ತ ಎಲ್ಲ ಈಗ ನಾನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿನಿ. ಈಗ ಇದ್ರಾಗ ಈಗ ನಾ ಏನು ಹಾಕ್ತೀನಿ ಅಂದ್ರೆ ಈಗ ಚಿಕನ್ ಹಾಕೋತೀನಿ. ಚಿಕನ್ ಹಾಕೊಂಡು ಫುಲ್ ಹೈ ಫ್ಲೇಮ್ನಾಗ ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಚಂದ ಫ್ರೈ ಮಾಡ್ಕೋತ. ಈಗ ಚಂದ ಮಿಕ್ಸ್ ಮಾಡ್ತೀನಿ. ಈಗ ನೋಡ್ರಿ, ನಾ ಏನು ಮಾಡೀನಿ ಅಂದ್ರೆ ಚಿಕನ್ ಚಂದನತ್ತೀಗ ಮಿಕ್ಸ್ ಮಾಡ್ಕೊಂಡಿನಿ. ಇದಕ್ಕೊಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಒಂದು 3-4 ನಿಮಿಷ ಚಂದನತ್ತ ಹೈ ಫ್ಲೇಮ್ನಾಗ ಫ್ರೈ ಮಾಡಿಕೊಂಡು ಇದಕ್ಕೊಂದು ಸೀಟಿ ಮಾಡ್ಕೋತೀನಿ ನೋಡಿ. ಒಂದು ಸ್ವಲ್ಪ ನೀರು ಹಾಕಿ ಒಂದು ಸೀಟಿ ಮಾಡ್ಕೊಂಡು ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ಏನು ಬಾಸ್ಮತಿ ರೈಸ್ ಅವಲ್ರಿ, ಇವು ತೊಳೆದು ಹಾಕ್ಯಸಿಂದ್ರೆ ಮತ್ತಿನ್ನ ಎರಡು ಸೀಟಿ ಮಾಡ್ಕೊಂಡಂದ್ರೆ ಬಿರಿಯಾನಿ ರೆಡಿ ಆಗ್ಬಿಡ್ತದೆ ನೋಡ್ರಿ. ಈಗ ನೋಡ್ರಿ, ಚಿಕನ್ ಎಷ್ಟು ಚಂದ ಫ್ರೈ ಆಗ್ಯದ ಮತ್ತು ಎಣ್ಣೆನೂ ಎಲ್ಲ ಸೈಡಿನಿಂದ ಬಿಡ್ಲಕ್ಕೆ ಸ್ಟಾರ್ಟ್ ಆಗ್ಯದಲ್ರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದೇನು ಮಸಾಲೆ ನೀರು ಅದಲ್ರಿ, ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ನೀರು ತೊಗೊಂಡದ ಇದ್ರಾಗ. ಫೋಕಸ್ಸೇ ಆಗಲ್ಲಾಗ್ಯದ ನೋಡ್ರಿ ಇದು. ಇದಿಷ್ಟು ನೀರು ನಾ ಏನು ಮಾಡ್ತೀನಿ ಇದ್ರಾಗ ಹಾಕ್ಯಸಿಂದ್ರೆ ಇದಕ್ಕೆ ನಾನು ಒಂದೇ ಅಂದ್ರೆ ಒಂದು ಸಿಟಿ ಮಾಡ್ಕೊತೀನಿ ನೋಡ್ರಿ. ಈಗ ಒಂದೇ ಸಿಟಿ ಮಾಡ್ಕೊತೀನಿ. ಈಗ ಚಂದನತ್ತ ಇದಕ್ಕೆ ತಿರ್ಗಿಸ್ಕೊಂಡು ಒಂದು ಸಿಟಿ ಮಾಡ್ಕೊಂಡು ಆಮ್ಯಾಗ ಇದ್ರಾಗ ಅಕ್ಕಿ ತೊಳೆದು ಹಾಕ್ಬಿಡ್ತೀನಿ.
ನೋಡ್ರಿ ಫ್ರೆಂಡ್ಸ್, ಈಗ ಬಿರಿಯಾನಿ ರೆಡಿ ಆಗಿಲ್ಲ ಅಂದ್ರೆ ಈಗ ಮಮ್ಮಿ ಮಾಡ್ಲತ್ತಾರ. ಮಮ್ಮ ತೋರ್ಸ್, ನಾ ಭೀ ನೋಡಿಲ್ಲ.
ನೋಡಿ.
ಅಯ್ಯಪ್ಪ, ಹಿಂಗಿರ್ತದೆ.
ಇದಕ್ಕೆ ಒಂದು ಸಿಟಿ ಮಾಡ್ಕೊಂಡಿನ್ರಿ ಈಗ ಬರೇ. ಈಗ ಇದಕ್ಕೆ ಏನು ಮಾಡ್ಕೋತೀನಿ ಅಂದ್ರೆ ಸ್ವಲ್ಪ ಸ್ವಲ್ಪ ಇದ್ರಾಗ ಸಂತೋಷ ಗ್ರೇವಿ ತೆಗಿ ಅಂತಂದ್ರೆ ಇದ್ರಾಗ ಇನ್ನೊಂದು ಸ್ವಲ್ಪ ಸ್ವಲ್ಪ ಅಂದ್ರೆ ಈಗ ಗ್ರೇವಿ ತಕ್ಕೋತೀನಿ ನೋಡ್ರಿ. ಅವ್ರಿಗೆ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ. ಎಕ್ದಮ್ ಟೇಸ್ಟಿ ಅನಿಸ್ಲತ್ತದಲ್ಲ. ಸರಿ ಮಮ್ಮ.
ಲೆಗ್ ಪೀಸ್ है इसमें, leg piece, leg piece.
ಹ್ಞೂ, ಲೆಗ್ ಪೀಸ್ ಮಾಡ್ಸಿಲ್ಲಪ್ಪ. ಎಲ್ಲಿ ಲೆಗ್ ಪೀಸ್ ಮಾಡ್ಸ್ಲತ್ ಮಾಡಿಸ್ಲಿ. ಈಗ ಒಂದು ಸ್ವಲ್ಪ ಇದ್ರಾಗ ತಕ್ಕೋತೀನಿ.
ಅಲ್ಲಿ ಹೋಯ್ತು ಗ್ರೇವಿ.
ಇದ್ರಾಗ ಎಣ್ಣೆ ಹೊಳ ಇರ್ತದಲ್ರಿ, ಇದಕ್ಕೆ ಎಣ್ಣೆ ತಕೊಂಡು ವಾಪಸ್ ಇದ್ರಾಗೆ ಹಾಕ್ಲಕತ್ತೀನಿ ನೋಡ್ರಿ. ಬಕ್ಕುಳ ಆಗ್ಬಿಡ್ತದೆ ಮತ್ತೆ ಎಣ್ಣೆ, ಹೌದಾ? ಇದಕ್ಕೆ ಎಣ್ಣೆ ತೆಗಿಲಿಕತ್ತೀನಿ ಬರೀ. ಈಗ ನೋಡ್ರಿ, ಈಗ ಚಿಕನ್ ವಾಪಸ್ ಕುದ್ಸಕ್ಕಿಟ್ಟಿನಿ. ಇದು ಇಷ್ಟು ರೈಸ್ ಏನು ತೊಗೊಂಡಿನಲ್ರಿ, ಇದ್ರಾಗ ಹಾಕಿ ಎರಡು ಸಿಟಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ.
ಈಗ ನೋಡ್ರಿ, ನಿಮಗೆ ಎಷ್ಟು ಬೇಕು ಅಷ್ಟು ನೀವು ನೀರು ಹಾಕೋಬೋದು ನೋಡ್ರಿ. ಉಪ್ಪ ಖಾರ ಎಷ್ಟು ಬೇಕು ಇನ್ನು ಆಮ್ಯಾಗ ನೀವು ಸ್ವಲ್ಪ ನೋಡ್ಕೋಬೋದು. ನಮ್ದರ ಎಲ್ಲ ಎಕ್ದಮ್ ಪರ್ಫೆಕ್ಟ್ ಅದ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದಕ್ಕೆ ಈಗ ಎರಡು ಸೀಟಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಬಿರಿಯಾನಿ is ready. ಈಗ ನೋಡ್ರಿ, ರೈಸ್ನ ಹಾಕೊಂಡಿನಿ, ನೀರನ್ನು ಹಾಕೊಂಡಿನಿ. ಇದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಎರಡು ಸೀಟಿ ಮಾಡ್ಕೊಂಡಂದ್ರೆ ಈಗ ಬಿರಿಯಾನಿ ರೆಡಿ ಆಗ್ಬಿಡ್ತದೆ ನೋಡ್ರಿ. ಟೇಸ್ಟಿ ಟೇಸ್ಟಿ ಆದಂಥ ಕುಕ್ಕರ್ ಬಿರಿಯಾನಿ ಮಾಡಕತ್ತೀನಿ ನೋಡ್ರಿ. ನಮ್ಮ ಸ್ಟೈಲ್ನಾಗ, ಬೇರೆಯವ್ರು ಹೆಂಗೆ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ, ನನ್ನ ಸ್ಟೈಲ್ನಾಗ ನಾ ಮಾಡಕತ್ತೀನಿ. ಇದ್ರಾಗ ಒಂದು ಸ್ವಲ್ಪ ಸ್ವಲ್ಪ ಗ್ರೇವಿ ತೊಗೊಂಡು ಇದ್ರಾಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ತಿಳಿ ತಿಳಿ ಮಾಡಂದ್ರೆ ಅವರು. ಇದ್ರಾಗ ಒಂದು ಸ್ವಲ್ಪ ನೀರು ಹಾಕಿ ಮತ್ತು ಮಸಾಲೆ ಹಾಕಿ ಮತ್ತೆ ಈಗ ಕುದಿಸ್ಕೊತೀನಿ. ಇದಕ್ಕೆ ಎರಡು ಸೀಟಿ ಮಾಡ್ಕೊತೀನಿ ಈಗ ನಾ ಪಟ ಪಟ. ನೋಡ್ರಾಗ ಅವ್ರ ಪಪ್ಪ ಬಂದಾರ ನೋಡ್ರಿ. ಪಾಪು ಎಲ್ಲ ಆ? ಏನು ಔಷಧಿ ಹಿಂಗ್ಯಾಕೆ ಬರ್ತವ? ನಶದಾಗೆ ಬರ್ತಲ್ಲ ಮನಿಗೆ. ನಿನ್ ಎಲ್ಲರೂ ಅಂತಾರೆ, ನಿನ್ ಗಂಡನ ಕಣ್ ಹಿಂಗ್ಯಾಕವ ಅಂತ ಕೇಳಕತ್ತಾರ ಎಲ್ಲರೂ. ಏನವ ಅಂತ ಹೇಳಿ. ಇದ್ರಾಗ ಲ್ಯಾಪ್ಟಾಪ್ ಅದ, ಇದ್ರಾಗ ಲ್ಯಾಪ್ಟಾಪ್ ಅದ, ಹ್ಯಾಂಗ್ ಒಕಾಡಿದ್ರ ಗೊತ್ತದ? ಹ್ಞೂ.
क्या मैंने किया है?
ನೋಡಿ ನೋಡ್ರಿ ಅವ್ರಾಗ ಆ ಲ್ಯಾಪ್ಟಾಪ್ ಒಕಾಡಿದ್ರೆ ನೋಡ್ದಿನಿ. ಆ ನಾನು ಏನು ಹೇಳ್ತೀನಿ, ಲ್ಯಾಪ್ಟಾಪ್ ಒಕಾಡಿದ್ರೆ ನೋಡ್ದಿ. ಈಗ ಅಲ್ಲಿ ಫೋನ್ ಹಿಡ್ಕೊಂಡ ಗಪ್ ಕುಂತಾರ ಇಬ್ರು. ಇಷ್ಟು ಜಗಳ ಆಡ್ಲಕತ್ತಾರ ಇಬ್ರು, ಹೊಡಪೇಟೆ ಆಡ್ಲಕತ್ತಾರ. ಆಡತ್ತಾರ ಇಲ್ಲಿ ಪಾಪು ಅವ್ರು ಇಬ್ರು. ಆ ಏನಾಗ ಏನು ಮಾಡತ್ತಿದ್ರಿ ಇಬ್ರು? ಅದು ಏನಿತ್ತದು? ನೀ ಹೊಡಿತೀನಿ, ನಾ ಹೊಡಿತೀನಿ, ನೀ ಹೊಡಿತೀನಿ, ನಾ ಹೊಡಿತೀನಿ, ಅದು ಏನಿತ್ತದು?
ಅದು ಹಿಂಗಿಲ್ಲ, ಹ್ಯಾಂಗ್ ಹೊಡಿತೀನಿ, ಹಂಗ್ ಹೊಡಿತೀನಿ.
ಹಾಂ, ಹೊಡಿತೀನಿ ನೋಡ ಮತ್ತೆ ಈಗ ನಿಮ್ಮಿಬ್ಬರಿಗಿನ ಹೇಳಕತ್ತೀನಿ. ಚಿಕ್ಕು ಮಿಕ್ಕು ಬಕ್ಕುಳ್ ನಡ್ದದ ನೋಡ್ರಿ ಇಬ್ಬರದು ಸೊಂಗ. ಅವ್ರ ಪಪ್ಪ ಸ್ನಾನ ಮಾಡಕ್ ಹೋಗ್ಯಾರ, ನಿಂದ್ರಿ, ಪಪ್ಪ ಬರೋಣ ಹೇಳ್ತೀನಿ, ನಿಂದ್ರಿ ಜರ ನಿಂದ್ರಿ. ನೋಡ್ರಿ, ಸಂತೋಷ್ ಅವ್ರನ್ನು ಬಂದ್ಬಿಟ್ರು. ಈಗ ಬಿರಿಯಾನಿನೂ ಈಗ ರೆಡಿ ಆಗ್ಯದ ನೋಡ್ರಿ. ಮಸ್ತ್ ಅಂತೇಳಿ ಸೀಟಿ ಆಯ್ತೆಲ್ಲ ಆಯ್ತು. ಇದು ಗ್ರೇವಿ ಅದಲ್ಲ, ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಗರಂ ಮಾಡ್ಕೋತೀನಿ, ಕುದಿಸ್ಕೋತೀನಿ. ಈಗ ಇದು ಗರಂ ಮಾಡ್ಕೊಲತ್ತೀನಿ, ಆ ಕಡೆ ಅದ್ರ ಸಿಟಿ ತಕ್ಕೊಲತ್ತೀನಿ. ಮತ್ತು ಜಾಸ್ತಿ ಹಿಂಗೆ ಕಿಚಡಿ ಆಗಂಗದ ಅಂತೇಸಿನ ಇದು ಕುದಿಸ್ಕೊತಾ ಈಗ ಪಟ ಪಟ ಸ್ಲೋ ಇಡ್ತೀನಿ ಸುಮ್. ನಮ್ಮ ಸಾಬರ್ ನೀರು ಹಾಕ್ಲಕತ್ತಾರ. ಇಲ್ಲಿ ನಾ ಬಿರಿಯಾನಿ ತೋರ್ಸತ್ತೀನಿ ನಿಮ್ಮೆಲ್ಲರಿಗೂ. ನಮ್ಮ ಮಿಕ್ಕು ಚಾವ್ ಮಾಡೋದು ನಂಗೆ ಬಕ್ಕು ಸಿಟ್ಟು ಹೊಂಟದ ಅಂದ್ರೆ ಭೀ ಈಗ ಏನು ಹೇಳಲ್ಲ. ಈಗ ನೋಡ್ರಿ, ಮಸ್ತನತ ಸಖತ್ತಾಗಿ ಕುಕ್ಕರ್ ಬಿರಿಯಾನಿ ಮಾಡೀನಿ, ಕುಕ್ಕರ್ ಚಿಕನ್ ಬಿರಿಯಾನಿ ಮಾಡೀನಿ ನೋಡ್ರಿ. ಇಲ್ಲಿ ಸ್ವಲ್ಪ ಗ್ರೇವಿ ತಕೊಂಡಿ ನೋಡ್ರಿ ಈಗ.
ನೋಡ್ರಿ, ಬಿರಿಯಾನಿ ರೆಡಿ ಆಗ್ಯದ. ಶೇಫ್, ಓ ಬಿರಿಯಾನಿ ಶೇಫ್, ವಾಹ್.
ಚಮಚ ನಿಂತೆ ಬೀಳ್ತಾವ ನೋಡ್ರಿ. ನೋಡ್ರಿ, ಈಗ ಮಸ್ತನತ್ತೀಗ ಕುಕ್ಕರ್ ಚಿಕನ್ ಬಿರಿಯಾನಿ ರೆಡಿ ಮಾಡೀನ್ರಿ. ಈಗ ಚಂದ ಮಿಕ್ಸ್ ಮಾಡ್ಕೊಮಿ. ಹೆಂಗಾಗ್ಯದ ನೋಡಮ್ರಿ ಈಗ.
ಕುಕ್ಕರ್ ಬಿರಿಯಾನಿ.
ವಾವ್, ಮಸ್ತ್ ಆಗ್ಯದ ನೋಡ್ರಿ ಈಗ. ಈ ಸ್ವಲ್ಪ ಹೊತ್ತತ್ತಲ್ಲ ತೆಳಗ ನಡೀತದ, ಇಷ್ಟೇ ನಡೀತದ, ಹೌದಿಲ್ಲ? ಮಸ್ತ್ ಅನಸ್ಲತ್ತದಲ್ಲ. ಸೊ ಬರ್ರೀಗ ಎಲ್ಲರೂ ಕಲ್ತ್ಕೇಸಿ ಊಟ ಮಾಡಮ.
ಊಟ ಮಾಡಮಿ.
ಬರ್ರಿ ಊಟ ಮಾಡಮ್. ಮಸ್ತ್ ಬಿರಿಯಾನಿ ಮಾಡ ಹೇಳಿದ. ಬಿರಿಯಾನಿ ಪ್ಲಸ್ ಮಾನ್ಕಿ ಉಪ್ಪಿನಕಾಯಿ.
ಮತ್ತಂದ್ರೆ ಗ್ರೇವಿ.
ಟೇಸ್ಟಿ ಬೇರೆ.
ಬರ್ರಿ ಎಲ್ಲರೂ ಕಲ್ತ್ಕೇಸಿಂದ್ರ ಊಟ ಮಾಡಮಂತ. ಇದು ನನ್ನ ಪ್ಲೇಟ್ ಅದ, ಇಲ್ಲ ಅಣ್ಣದು ಸಂತೋಷ. ಪಾಪು, ಪಾಪುಗೆ ಎಲ್ಲರೂ ಏನ್ ಹೇಳ್ತಾರೆ ಗೊತ್ತಾ? ಅಣ್ಣ ಯಾಕತ್ತೈತ? ನಾವು ಪ್ರೀತಿನಿಂತ ನಮ್ಮ ಅಣ್ಣ ತಮ್ಮದ್ರಿಗೆ ನಾವು ಅಣ್ಣ ಅಂತ ಕರಿತೀವಿ. ಹೌದೇ? ಹೌದ್ರ ಸಿದ? ಯಾವಾಗ ಹಿಂಗೆ ಕರಿತೀವಿ. ಇಲ್ಲಿ ನಾವ್ ಇಬ್ರು ಸಾಬರ್ ಕೂತಾರ. ಓ ಹಲೋ, ಹೆಂಗಾಗ್ಯದ ಬಿರಿಯಾನಿ?
ಭಾಳ ಚಂದ ಆಗ್ಯದ. ಇವತ್ತು ಫಸ್ಟ್ ಟೈಮ್ ಅನ್ಸುತ್ತೆ ಹೋಟೆಲ್ನಾಗ ತಿನ್ಲತ್ತೀನಿ.
ಹೋಟೆಲ್ನಾಗ ತಿನ್ನಂಗ ಅನ್ಸ್ಲತ್ತದ? ಏ ಅಪ್ಪೋ.
First time.
ಈಗ ಹೋಟೆಲ್ನಾಗ ಕೂತಂಗ ಅನ್ಸ್ಲತ್ತದ ನಿನಗ?
वैसा खाना खा रहे वैसा लग रहा है।
ಸರಿ ಸರಿ, ತು ಮಾಡಿ ಮಾಡಿ ಊಟ ಮಾಡಿ. ಬರ್ರಿ ಈಗ ಎಲ್ಲರೂ ಕಲ್ತ್ಕೇಸಿಂದ್ರ ಊಟ ಮಾಡಮ್ಮ.